ಮೊನ್ನೆ ನಮ್ಮ ಮೈಸೂರಿನಲ್ಲಿ ಹೋದ ಸಮ್ಮೇಳನ ಆಯ್ತು ಆ ಕಾರ್ಯಕ್ರಮಕ್ಕೆ ಜಾರಕಿಹೊಳಿ ಬಂದು ಅಹ್ ವೇದಿಕೆ ಸಿಕ್ಕಾಗಿ ಇಂತ ಕಾರ್ಯಕ್ರಮ ಇದೆ ಹಾಗಾಗಿ ನೀವು ದಯವಿಟ್ಟು ಬರಲೇಬೇಕು ಅಂತ ಹೇಳಿದ್ರು ಖಂಡಿತ ಸರ್ ನಿಮ್ ಕಾಲದಲ್ಲಿ ಬರ್ತೀನಿ ಅಂತ ಹೇಳಿ ನಾನ್ ಬಂದಿದ್ದೀನಿ ಮತ್ತೆ ಜಾರಕಿಹೊಳಿ ಸಾಹೇಬ್ರ ಬಗ್ಗೆ ಕೂಡ ಒಂದೆರಡು ಮಾತು ಹೇಳಬೇಕು ಇವಾಗಲೇ ಹೇಳದಂತೆ ಅವರು ಕೂಡ ಸಾಮಾಜಿಕ ಬದ್ಧತೆ ಇರುವಂತರು ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಟ್ಕೊಂಡ್ರು ಯಾರ ಸಮಾಜದಲ್ಲಿ ತಲ ಸಮುದಾಯದವರು ಇರ್ತಾರೆ ಯಾರು ಬಡವರು ಇರ್ತಾರೆ ಅಂತವ್ರ ಪರವಾಗಿ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಿರುವಂತವ್ರು ಇವತ್ತು ತಂದೆಯವರು ನೀನು ರಾಜಕೀಯ ಕೊನೆಗಾಲದಲ್ಲಿ ಅವರ ರಾಜಕೀಯ ಭಕ್ತರ ಅಹ್ ಕೊನೆ ಇದ್ದಾರೆ ಅಂತ ಸಮಯದಲ್ಲಿ ಈ ರೀತಿ ಅಹ್ ವೈಚಾರಿಕವಾಗಿ ಪ್ರಗತಿಪರವಾದಂತ ಸಿದ್ಧಾಂತ ಇಟ್ಕೊಂಡಿರೋರಿಗೆ ಮಾರ್ಗದರ್ಶನ ಮಾಡೋದಕ್ಕೆ ಅವ್ರಿಗೆ ನೇತೃತ್ವ ವಹಿಸ್ಕೊಳ್ತಾರೆ ನಾಯಕರು ಬೇಕು ಜಾರಕಿಹೊಳಿ ಅವರು ಅಂತ ಒಂದು ಜವಾಬ್ದಾರನ್ನು ವಹಿಸ್ಕೋತಾರೆ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ನಂಬಿಕೆ ಕೆಟ್ಟ ಎಲ್ಲ ರಾಜಕಾರಣದಲ್ಲಿ ಉಳಿಯ ನಾಯಕರಿಗೆ ಅವರು ಮಾದರಿಯಾಗಿ ನಮ್ಮ ಮುನ್ನಡೆಸ್ತಾರೆ ಒಂದು ನಂಬಿಕೆ ನನಗಿದೆ ಸೊ ಹಾಗಾಗಿ ಈ ರೀತಿ ಒಂದು ತತ್ವ ಬದ್ಧತೆ ಇರುವಂತಹ ನಾಯಕರು ಬಹಳ ಕಷ್ಟ ಅಂತ ಕೆಲಸನ ಜಾರಕಿಹೊಳಿ ಮಾಡ್ತಿದ್ದಾರೆ ಅಂತ ಕೆಲಸ ಮುಂದುವರಿಸ್ಲಿ ಅಂತ ಹೇಳಿ ನಾನು ಕೇಳ್ಕೊಳ್ತಾ ಮತ್ತೆ ಇವತ್ತಿತ್ತು ಒಳ್ಳೆ ಕಾರ್ಯಕ್ರಮ ಮಾಡಿ ನಮ್ಮನ್ನೆಲ್ಲ ಕರೆದು ಇವತ್ತು ಆ ನಿಮ್ಗಳ ಜೊತೆ ಭಾಗವಹಿಸಲು ಅವಕಾಶ ಮಾಡ್ಕೊತಿದ್ದೀವಿ ಹಾಗಾಗಿ ಆ ಕ್ ಗ್ರಾಮದವರು ಮತ್ತೆ ಒಂದು ಕಾರ್ಯಕ್ರಮನ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಅಹ್ ಆಯೋಜಿಸಿಕೆ ಕಾರಣದವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತುಗಳನ್ನು